ಬಾಗಲಕೋಟೆಯ ಕಮತಗಿ ಕ್ರಾಸ್ನಲ್ಲೂ ಕೂಡ ಹೋರಾಟ ಮುಂದುವರೆದಿದೆ. ಬೆಳಗಾವಿ ರಾಯಚೂರು ಹೆದ್ದಾರಿಯನ್ನು ತೊಡೆದು ತಡೆದು ಪ್ರೊಟೆಸ್ಟ್ ಮಾಡಲಾಗ್ತಾ ಇದೆ. ಅಮೀನಗಡ ಪಟ್ಟಣದಲ್ಲೂ ಕೂಡ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಉಂಟಾಗಿದೆ. ಸಾಲು ಸಾಲಾಗಿ ರಸ್ತೆಯಲ್ಲಿ ಬಸ್ ಮತ್ತು ಲಾರಿ ನಿಂತಿದೆ. ಹೆದ್ದಾರಿಯಲ್ಲಿ ವಾಹನಗಳನ್ನು ತಡೆಯಲಾಗಿದೆ. ಪ್ರಯಾಣಿಕರು ಪರದಾಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಬೆಂಗಳೂರಿನಿಂದ ಬಾಗಲಕೋಟೆ, ಮುಧೋಳ, ಜಮಖಂಡಿ, ವಿಜಯಪುರ ಕಡೆಗೆ ಹೊರಟಿದ್ದಂಥ ವಾಹನಗಳು ರಸ್ತೆಯಲ್ಲೇ ನಿಂತಿವೆ. ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನ ಅಮೀನಗಡದಲ್ಲಿ ಪ್ರತಿಭಟನೆ ಜೋರಾಗಿದೆ. ಕಬ್ಬು ಬೆಳೆಗಾರರ ಪ್ರತಿಭಟನೆ ಇದು. ಕಮತಗಿ ಕ್ರಾಸ್ನಲ್ಲಿ ಹೋರಾಟ ಮುಂದುವರೆದಿದೆ. ಗಮನಿಸ್ತಾ ಇರಬಹುದು ದೃಶ್ಯಾವಳಿಗಳಲ್ಲಿ ಲಾರಿ ಬಸ್ಗಳು ನಿಂತಲ್ಲೇ ನಿಂತಿವೆ. ಕಾರಣ ಅಂತ ಹೇಳಿದ್ರೆ ಮುಂದಕ್ಕೆ ಹೋಗೋಕ್ ಆಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಮುಂಭಾಗದಲ್ಲಿ ರೈತರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಹೆದ್ದಾರಿಯನ್ನ ತಡೆದು ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇರುವಂತದ್ದು ಅನ್ನದಾತರು. ಇದು ಅಮೀನಗಡ ಪಟ್ಟಣ. ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಉಂಟಾಗಿರುವಂತಹ ದೃಶ್ಯಾವಳಿಗಳನ್ನ ನೀವಿಲ್ಲಿ ನೋಡ್ತಾ ಇದ್ದೀರಾ. ಸಾಲು ಸಾಲಾಗಿ ರಸ್ತೆಯಲ್ಲಿ ಬಸ್ ಮತ್ತು ಲಾರಿಗಳು ನಿಂತಿವೆ. ಹೆದ್ದಾರಿಯಲ್ಲಿ ವಾಹನಗಳನ್ನ ತಡೆ ತಡೆದಿದ್ದಾರೆ. ಪ್ರಯಾಣಿಕರು ಪರದಾಡುವಂತ ಸ್ಥಿತಿ ನಿರ್ಮಾಣವಾಗಿದೆ. ಈ ಬೆಂಗಳೂರಿನಿಂದ ಬಾಗಲಕೋಟೆ, ಮುಧೋಳ, ಜಮಖಂಡಿ, ವಿಜಯಪುರ ಕಡೆಗೆ ಹೊರಟಿದ್ದಂಥ ವಾಹನಗಳು ನೋಡ್ತಾ ಇರ್ಬೋದು. ಕೆಲವೊಂದಿಷ್ಟು ಬಸ್ಗಳು ಕೂಡ ಇವೆ. ಇವೆಲ್ಲವೂ ಕೂಡ ಬೆಂಗಳೂರಿನಿಂದ ಪ್ರಯಾಣಿಕರನ್ನ ಹೊತ್ತು ಬಾಗಲಕೋಟೆ, ಮುಧೋಳ, ಜಮಖಂಡಿ ಕಡೆಗೆ ಸಾಗ್ತಾ ಇರುವಂಥ ಬಸ್ಗಳು. ಒಂದ್ ಕಡೆಯಲ್ಲಿ ಬಾಗಲಕೋಟೆ ತಾಲೂಕಿನ ಗದ್ದನಕೇರಿಯ ದೃಶ್ಯಾವಳಿಗಳನ್ನ ನೀವಿಲ್ಲಿ ನೋಡ್ತಾ ಇದ್ದೀರಾ. ಇಲ್ಲೂ ಕೂಡ ಹೆದ್ದಾರಿಯನ್ನ ತಡೆದು ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ಮತ್ತೊಂದು ಕಡೆಯಲ್ಲಿ ಮೊದಲ ವಿಂಡೋದಲ್ಲಿ ಅಮೀನಗಡ ಪಟ್ಟಣದ ದೃಶ್ಯಾವಳಿಗಳನ್ನು ಕೂಡ ನೋಡ್ತಾ ಇದ್ದೀರಾ. ಕಬ್ಬು ಬೆಳೆಗಾರರ ಪ್ರತಿಭಟನೆಯಿಂದ, ಕಬ್ಬು ಬೆಳೆಗಾರರ ಆಕ್ರೋಶದಿಂದ ರಸ್ತೆಯಲ್ಲೇ ವಾಹನಗಳು ನಿಂತಿವೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಬಾಗಲಕೋಟೆ ಜಿಲ್ಲೆಯ ಪ್ರತಿನಿಧಿ ಸೋಮಶೇಖರ್. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ರೆ ಸೋಮಶೇಖರ್, ದೊಡ್ಡ ಮಟ್ಟದಲ್ಲಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಒಂದ್ ಕಡೆಯಲ್ಲಿ ಅನ್ನದಾತರ ಈ ಪ್ರತಿಭಟನೆಯಿಂದಾಗಿ ಏನೆಲ್ಲ ಎಷ್ಟೆಲ್ಲ ತೊಂದರೆಗಳು ಉಂಟಾಗಿದೆ ಅಲ್ಲಿ?
ಸದ್ಯಕ್ಕೆ ಅನ್ನದಾತರು ತಮ್ಮ ವಿವಿಧ ಬೇಡಿಕೆಗಳನ್ನ ಈಡೇರಿಸಬೇಕೆಂಬ ಒಂದು ಬೇಡಿಕೆಯನ್ನ ಇಟ್ಟುಕೊಂಡು ಪ್ರತಿಭಟನೆ ನಡೆಸ್ತಾ ಇದ್ರು. ಕಳೆದ ಒಂಬತ್ತು ದಿನಗಳಿಂದ ಆರಂಭವಾಗಿರುವಂತಹ ಈ ಪ್ರತಿಭಟನೆ ಅತ್ಯಂತ ತೀವ್ರಗತಿಯನ್ನ ಪಡೆದುಕೊಂಡಿರುವಂತದ್ದು. ಬಾಗಲಕೋಟೆ ಜಿಲ್ಲೆಯ ಕಮತಿ ಕ್ರಾಸ್ ಇರಬಹುದು, ಗದ್ದನಕೇರಿ ಕ್ರಾಸ್ ಹಾಗೂ ಲೋಕಾಪುರ ಪಟ್ಟಣ ಸೇರಿದಂತೆ ವಿವಿಧ ಪ್ರದೇಶಗಳಲ್ಲಿ ರೈತರು ರಸ್ತೆ ತಡೆ ನಡೆಸಿ ಪ್ರತಿಭಟನೆಯನ್ನ ನಡೆಸ್ತಾ ಇರುವಂತದ್ದು. ಅದರಲ್ಲೂ ಕೂಡ ಕಮತಿ ಕ್ರಾಸ್ ನಲ್ಲಿ ರಾಯಚೂರು ಮತ್ತು ಈ ಬೆಳಗಾವಿ ಹೆದ್ದಾರಿಯನ್ನ ಬಂದ್ ಮಾಡಿರುವುದರಿಂದ ಬೆಂಗಳೂರಿನಿಂದ ಬಾಗಲಕೋಟೆ ಮಾರ್ಗವಾಗಿ ಮುಧೋಳ, ಜಮಖಂಡಿ, ವಿಜಯಪುರವನ್ನ ತಲುಪಬೇಕಾದಂತಹ ವಾಹನಗಳು ಅಮೀನ್ಗಡ ಪಟ್ಟಣದಲ್ಲಿಯೇ ಸಾಲುಗಟ್ಟಿ ನಿಂತಿರುವಂತದ್ದು. ಕಿಲೋಮೀಟರ್ ಗಟ್ಟಲೆ ವಾಹನಗಳು ಸಾಲುಗಟ್ಟಿ ನಿಂತಿರುವುದರಿಂದ ಪ್ರಯಾಣಿಕರು ತಾವು ತಲುಪಬೇಕಾದ ಸ್ಥಳವನ್ನ ತಲುಪಲಾರದೆ ಮಧ್ಯದಲ್ಲಿಯೇ ಸಿಲುಕಿಕೊಂಡಿರುವುದರಿಂದ ಪ್ರಯಾಣಿಕರು ಪರದಾಟವನ್ನ ನಡೆಸ್ತಾ ಇರುವಂತದ್ದು. ಪ್ರಯಾಣಿಕರ ಪರದಾಟ ಪರದಾಟ ಶುರುವಾಗಿದೆ. ಜೊತೆಗೆ ಬಾಗಲಕೋಟೆ ತಾಲೂಕಿನ ಗದ್ದನಕೇರಿ ಕ್ರಾಸ್ ಏನಿದೆ, ಇದು ಕೂಡ ಹುಬ್ಬಳ್ಳಿ ಮತ್ತು ಸೊಲ್ಲಾಪುರ ಹೆದ್ದಾರಿಯಾಗಿದ್ದು ಪ್ರಮುಖ ರಸ್ತೆಯಾಗಿದೆ. ಆ ಹಿನ್ನೆಲೆಯಲ್ಲಿ ರೈತರು ಗದ್ದನಕೇರಿ ಕ್ರಾಸ್ನಲ್ಲಿಯೂ ಕೂಡ ರಸ್ತೆ ತಡೆಯನ್ನ ನಡೆಸಿ ಪ್ರತಿಭಟನೆ ನಡೆಸ್ತಾ ಇರುವಂತದ್ದು. ಹೀಗಾಗಿ ಬಾಗಲಕೋಟೆ ಜಿಲ್ಲೆಯ ವಿವಿಧ ಪ್ರದೇಶಗಳಲ್ಲಿ ರೈತ ಸಂಘಟನೆಗಳ ಜೊತೆಗೆ ವಿವಿಧ ಸಂಘಟನೆಗಳು ಕೂಡ ಬೆಂಬಲವನ್ನ ವ್ಯಕ್ತಪಡಿಸಿವೆ. ಪ್ರಮುಖವಾಗಿ ವ್ಯಾಪಾರಸ್ಥರ ಸಂಘಟನೆಗಳು ಕೂಡ ಬೆಂಬಲವನ್ನ ವ್ಯಕ್ತಪಡಿಸಿರುವುದರಿಂದ ಹೋರಾಟ ಮತ್ತಷ್ಟು ತೀವ್ರಗೊಂಡಿರುವಂತದ್ದು. ಹೀಗಾಗಿ ಸದ್ಯಕ್ಕೆ ವಿವಿಧ ಪ್ರದೇಶಗಳಲ್ಲಿ ಹೆದ್ದಾರಿಗಳು ಬಂದ್ ಆಗಿರುವುದರಿಂದ ಕಿಲೋಮೀಟರ್ ಗಟ್ಟಲೆ ವಾಹನಗಳು ಸಾಲುಗಟ್ಟಿ ನಿಂತು ಪ್ರಯಾಣಿಕರು ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಸಂಪತ್.
ಸೋಮಶೇಖರ್, ಈ ಪ್ರತಿಭಟನೆ ಇನ್ನೂ ಎಷ್ಟೊತ್ತು ನಡೀಬಹುದು ಅಥವಾ ವಾಹನ ಸಂಚಾರಕ್ಕೆ ಪೊಲೀಸರು ಯಾವುದೇ ರೀತಿಯಾಗಿ ಅನುಕೂಲ ಮಾಡಿಕೊಟ್ಟಿಲ್ವಾ, ಅನುವು ಮಾಡಿಕೊಟ್ಟಿಲ್ವಾ ಹೇಗೆ?
ಸದ್ಯಕ್ಕೆ ರೈತರ ಪ್ರತಿಭಟನೆ ಮುಂದುವರಿತಾ ಇರುವಂತಹ ಒಂದು ವಿಷಯ ಪೊಲೀಸ್ ಇಲಾಖೆ ಗಮನಕ್ಕೆ ಇತ್ತು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಾಗಲಕೋಟೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಸಿದ್ಧಾರ್ಥ್ ಗೋಯಲ್ ಅವರು ಕಳೆದ ದಿನವೇ ಸಾರ್ವಜನಿಕರಲ್ಲಿ ಮನವಿಯನ್ನ ಮಾಡಿಕೊಂಡಿರುವಂತದ್ದು. ಮನವಿ ಪತ್ರವನ್ನ ಮಾಧ್ಯಮಗಳಿಗೆ ಹೇಳಿಕೆಯನ್ನ ಅವರು ಕೂಡ ಬಿಡುಗಡೆ ಮಾಡಿದ್ದಾರೆ. ಈ ತುರ್ತು ಪರಿಸ್ಥಿತಿ ಇದ್ದಲ್ಲಿ ಮಾತ್ರ ವಾಹನ ಸಂಚಾರಕ್ಕೆ ಮುಂದಾಗಿ, ತುರ್ತು ಪರಿಸ್ಥಿತಿ ಇಲ್ಲದೆ ಹೋದಲ್ಲಿ ವಾಹನ ಸಂಚಾರವನ್ನ ಕಡಿಮೆಗೊಳಿಸುವಂತೆ ಮನವಿ ಮಾಡಿದ್ದಾರೆ. ಯಾಕಂದ್ರೆ ಅಲ್ಲಲ್ಲಿ ರಸ್ತೆ ತಡೆ ನಡೀತಾ ಇರೋದ್ರಿಂದ ಪ್ರಯಾಣಿಕರು ಪರದಾಡುವ ಸ್ಥಿತಿ ನಿರ್ಮಾಣವಾಗುತ್ತೆ. ಹೀಗಾಗಿ ಟ್ರಾಫಿಕ್ ಜಾಮ್ ಸಮಸ್ಯೆಯಿಂದಾಗಿ ಹಲವು ಅನಾಹುತಗಳು ಸಂಭವಿಸುವಂತಹ ಒಂದು ಸಾಧ್ಯತೆ ಇರುವುದರಿಂದ ಮುನ್ನೆಚ್ಚರಿಕೆ ಕ್ರಮವಾಗಿ ಯಾರು ಕೂಡ ರಸ್ತೆಗೆ ಆ, ಅನಾವಶ್ಯಕವಾಗಿ ಸಂಚರಿಸದಂತೆ ಮತ್ತು ತುರ್ತು ಪರಿಸ್ಥಿತಿಯಲ್ಲಿ ಮಾತ್ರ ಸಂಚಾರ ಮಾಡುವಂತೆ ಅವರು ಮನವಿ ಪತ್ರವನ್ನು ಕೂಡ ಸಾರ್ವಜನಿಕರಿಗೆ ಬಿಡುಗಡೆಯನ್ನಗೊಳಿಸಿದ್ರು, ಮಾಧ್ಯಮಗಳಿಗೆ ಹೇಳಿಕೆಯನ್ನ ಕೂಡ ನೀಡಿದ್ರು. ಹೀಗಾಗಿ ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನ ತೆಗೆದುಕೊಂಡಿದ್ರು ಕೂಡ ರೈತರ ಹೋರಾಟ ತೀವ್ರಗೊಂಡಿರುವ ಹಿನ್ನೆಲೆಯಲ್ಲಿ ಪೊಲೀಸರು ಕೂಡ ಆ ರೈತರ ಹೋರಾಟದ ಬಿಸಿಯನ್ನ ಅನುಭವಿಸಬೇಕಾಗಿದೆ. ಇದಕ್ಕೆ ಸಾಕ್ಷಿ ಎನ್ನುವಂತೆ ಕಳೆದ ದಿನವಷ್ಟೇ ಜಮಖಂಡಿಯ ಡಿವೈಎಸ್ಪಿ ಮತ್ತು ಮುಧೋಳದ ಸಿಪಿಐ ಅವರ ವಾಹನಗಳನ್ನೇ ಆ ರೈತರು ರಸ್ತೆ ದಾಟೋದಕ್ಕೆ ಬಿಟ್ಟಿಲ್ಲ. ರಸ್ತೆಗೆ ಅಡ್ಡಲಾಗಿ ಕಟ್ಟಿಗೆ ಮತ್ತು ಕಲ್ಲುಗಳನ್ನ ಇಟ್ಟು ಆ ಪ್ರತಿಭಟನೆಯನ್ನ ಮಾಡಿ ಪೊಲೀಸರಿಗೂ ಕೂಡ ವಾಹನ ಸಂಚಾರಕ್ಕೆ ಅವಕಾಶವನ್ನ ಕೊಡದೆ ಇರೋದ್ರಿಂದ ರೈತರು ಮತ್ತು ಪೊಲೀಸರ ನಡುವೆ ವಾಗ್ವಾದ ಕೂಡ ಜರುಗಿತ್ತು. ಹೀಗಾಗಿ ರೈತರ ಹೋರಾಟ ತೀವ್ರಗೊಂಡಿರೋದ್ರಿಂದ, ರೈತರು ಆಕ್ರೋಶ ಭರಿತರಾಗಿರುವುದರಿಂದ ಸರ್ಕಾರ ಯಾವಾಗ ಬೇಗ ನಿರ್ಧಾರವನ್ನ ಪ್ರಕಟಿಸುತ್ತೋ ಆವಾಗ ಈ ಹೋರಾಟ ತಣ್ಣಗಾಗುತ್ತೆ. ಅಲ್ಲಿಯವರೆಗೂ ತೀವ್ರಗತಿಯಾದ ಹೋರಾಟವನ್ನ ನಾವು ಮುಂದುವರಿಸ್ತೇವೆ ಅಂತ ರೈತ ಮುಖಂಡರು ಈಗಾಗಲೇ ಎಚ್ಚರಿಕೆಯನ್ನ ನೀಡಿರುವಂತಹದ್ದು. ಒಂದು ವೇಳೆ ಬೇಡಿಕೆಗಳು ಈಡೇರದೆ ಹೋದಲ್ಲಿ ಈ ಹೋರಾಟ ಉಗ್ರವಾಗುತ್ತೆ ಎನ್ನೋ ಎಚ್ಚರಿಕೆ ರೈತ ಮುಖಂಡರದಾಗಿರುವುದರಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸೂಕ್ತವಾದಂತಹ ಒಂದು ಪರಿಹಾರವನ್ನ ಕಲ್ಪಿಸುವುದರ ಮೂಲಕ ರೈತರ ಬೇಡಿಕೆಗಳನ್ನ ಈಡೇರಿಸಿದ್ದೇ ಆದಲ್ಲಿ ಮಾತ್ರ ಈ ರೈತರ ಹೋರಾಟ ಶಾಂತವಾಗುತ್ತೆ. ಸಂಪತ್.
Thank you Somashekar ತಮ್ಮ ಡೀಟೇಲ್ಸ್ಗಾಗಿ.